ನೋಡಿ, ಈ ದಿನ last bench lucky love story ಅನ್ನೋ ಒಂದು ಸಿನಿಮಾ ಮುಹೂರ್ತಕ್ಕೆ ನಮ್ಮ ಯೋಗೇಶ್ ಅಣ್ಣ ಹಾಗೆ ನಾನು ನನ್ನ ಚಾನಲ್ ಕಡೆಯಿಂದ ಬಂದಿದ್ದೀನಿ ಸರ್.
ತ್ಯಾಗರಾಜ್ ವರ್ತೂರ್, ತ್ಯಾಗರಾಜ್ ವರ್ತೂರ್ ಸೀನಿಯರ್ ಆರ್ಟಿಸ್ಟ್.
ನೋಡಿ, ಬಹಳ ಸವಿಸ್ತಾರವಾಗಿ ಅಣ್ಣವ್ರ ಬಗ್ಗೆ ಹಂಚ್ಕೊಂಡಿದ್ದಾರೆ. ಇದು ನಾನು ಖಂಡಿತವಾಗಿ ಇದನ್ನು ಸಪ್ರೇಟ್ ಎಪಿಸೋಡ್ ಮಾಡಬೇಕಂತ ತುಂಬ ಖುಷಿ ಇದೆ. ಒಳ್ಳೆದಾಗಲಿ ಸರ್. ಭಾಳ ದೊಡ್ಡ ಮನೆ ಬಗ್ಗೆ ಅಭಿಮಾನ ಇಟ್ಕೊಂಡು ಭಾಳ ರಿಯಲ್ ಆಗಿ ಏನಿದೆ ಅದನ್ನು ಮಾತಾಡ್ತೀರಿ, ತುಂಬ ಖುಷಿ ಆಯ್ತು ಸರ್.
ಅಣ್ಣವರು ಅಂದ್ರೆ ಹಂಗೆ ನಮ್ಮ ಮನಸ್ಪೂರ್ವಕವಾಗಿ ಏನಿದೆ.
ಯಾಕಂದ್ರೆ ಸಣ್ಣ ಹುಡುಗರಿಂದ ನಾವು ನೋಡ್ಕೊಂಡು ಬಂದಿರತಕ್ಕಂಥದ್ದು, ಯಾಕಂದ್ರೆ ಅದು ಅವರಿಗೆ ದಕ್ತಕ್ಕಂಥದ್ದು, ಸಲ್ಲಬೇಕಾಗಿರ್ತಕ್ಕಂಥದ್ದು, ಅದು ಒಂದು ವಜ್ರ ನಮಗೆ.
ಓಕೆ ಓಕೆ, ಒಳ್ಳೇದು ಒಳ್ಳೇದು. Thank you, thank you sir, thank you. Yogesh ಅಣ್ಣ ನಮಸ್ತೆ,
ನಮಸ್ಕಾರ.
ಎಲ್ರಿಗೂ ನಮಸ್ತೆ. ಅನ್ನದಾತರಲ್ಲಿ ನಮ್ಮ ಅನ್ನದಾತರು
ಒಳ್ಳೇದಾಗಲಿ.
ಅನ್ನದಾತರು ಬನ್ನಿ ಸರ್.
ಹೇಗಿದ್ದೀರಾ
ಹಾ, ಚೆನ್ನಾಗಿದೆ.
ಜಗಣ ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ.
ಜಗದೀಶ್, ಒಳ್ಳೇದಾಗ್ಲಿ.
ಅಪ್ಪಾಜಿ? ನಮಸ್ತೆ,
ಆಯ್ತು ಸರ್, thank you sir.
ಮರ್ತ್ಬಿಟ್ಟಿದ್ದವ, ಬೇಜಾರ್ ಮಾಡ್ಕೊಬೇಡ, ಯಾಕ ಬಂದಿದ್ಯಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ನಮಸ್ಕಾರ ಸರ್.
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಹೇಳಿದ್ರು ಜಜ್ಜಾಜಿ ಸರ್.
ತ್ಯಾಗರಾಜ್ ಸರ್, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಪರಿಚಯ ಮಾಡ್ಬಿಡ್ತೀನಿ ಎಲ್ಲಾರು.
ಅವ್ರು ಪರಿಚಯ ಆಗೋದ್ರು ಸರ್, ಪರಿಚಯ ಆದ್ರು.
ಹಿರಿಯರು ತ್ಯಾಗರಾಜ್ ಅವರು, ಇವರು ನನ್ನ ಮಿತ್ರರು ಆನಂದ್ ಅವರು, ಮೈಸೂರಿನವರು, ಸರಿ ತುಮಕೂರಿನವರು, ಗುಬ್ಬಿ ಚೇಳೂರು ಆ ಕಡೆ ಗಂಗಾಧರ್ ಕಲಾವಿದರು.
ಹೇಗಿದ್ದೀರಾ ಗುರುಗಳೇ?
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀವಿ. ತಾವೆಲ್ಲ ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ.
ದೇವರ ಸನ್ನಿಧಿಯಲ್ಲಿ ಭೇಟಿಯಾಗಿದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ.
ಎಲ್ಲ ಒಳ್ಳೇದಾಗ್ಲಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ನಿಮಗೂ ಒಳ್ಳೇದಾಗ್ಲಿ.
ಶುಭಾಶಯ.
ಸರ್ವ ಏನೇನು ಕೇಳ್ಕೊತೀರಾ ಸುಖಿನ ಭವಂತು, ಎಲ್ಲಾನು ಕರುಣಿಸ್ಲಿ ಭಗವಂತ.
ಸರ್ವೇ ಜನ ಸುಖಿನೋ ಭವಂತು. ನಮಸ್ತೆ, ಧನ್ಯವಾದಗಳು. ತಮ್ಮ ಕೂಡ ಶುಭಾಶಯಗಳು. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಆರಾಮಿದ್ದೀರಾ?
ನಮಸ್ತೆ ಅಣ್ಣ, ನಮಸ್ತೆ.
ನಮಸ್ತೆ.
ಈಶ್ವರ್ ಸರ್ ಹೇಗಿದ್ದೀರಾ?
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ.
ಹೌದು ಹೌದು. Good, thank you. Wish safe.
ಚೆನ್ನಾಗಿದ್ದೀರಾ? ಸರಿ, ನಾನು ನಿಮ್ಮ ತಂದೆ ಪಾತ್ರನ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ.
ಗೊಲ್ಲಹಳ್ಳಿ ನಮ್ಮೂರಿಗೆ 5 ಕಿಲೋಮೀಟರ್. ಇಂಗ್ಲೀಷ್, ಹಿಂದಿ, ಇಂಗ್ಲೀಷ್, ಕನ್ನಡ, ತೆಲುಗು, ತಮಿಳು, ಕನ್ನಡ ಗುರುಗಳು ದೊಡ್ಡರಾಗಿದ್ದಾರೆ.
ಕರ್ಕೊಂಡೋಗಿ ದಯವಿಟ್ಟು ಕರ್ಕೊಂಡೋಗಿ ಬದಲಾಗಿ ನೋಡ್ಬೇಕು.
ಭಯಂಕರ. ನಮ್ಮ ಕಡೆಗೆ ಬಂದ್ರೆ ಬನ್ನಿ, ತೋರಿಸ್ತೀನಿ. ಗದ್ದೆ ಆಗಿದೆ.
ಕ್ಲಾಪ್ ಇಲ್ಲ ಆಚೆನಾ?
ಇಲ್ಲ ಇಲ್ಲ.
ಓಕೆ.
Okay, ready.
Fan off ಮಾಡ್ಬಿಡಿ.
ಅಣ್ಣ, ಫ್ಯಾನ್ ಆರ್ಸಿ.
ಏ ಬರ್ರ ಮುಂದೆ ಎಲ್ಲಾರು ಆರ್ಕೆ.
ಸರ್, ಇಲ್ಲಿ ಬರಕ್ ರೋಡ್ ಇದೆಯಾ ನೋಡಿ. ಇಲ್ಲಿ ಕಾರ್ ಬರಕ್ ರೋಡ್ ಇದೆಯಾ? ಒಂದು ರೌಂಡ್ ಬರಕ್ ಜಾಗ ಇದೆಯಾ? ಇದು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಹೊಸ ಚಿತ್ರ ಇವತ್ತು ಪಾದಾರ್ಪಣೆ ಮಾಡ್ತಾ ಇದೆ. ಅದು ನಮ್ಮ ನಿಮ್ಮೆಲ್ಲರ ಬಹಳ ವಿಶೇಷವಾಗಿರ್ತಕ್ಕಂಥ, ವಿಶೇಷವಾದ ಟೈಟ್ಲ್ ಇರ್ತಕ್ಕಂಥ last bench lucky love story. ಬಹಳ ವಿಶೇಷವಾದ ಹೆಸರಿಟ್ಟಿದ್ದಾರೆ, ವಿಭಿನ್ನವಾದ ಹೆಸರಿಟ್ಟಿದ್ದಾರೆ. ಈ ಚಿತ್ರದ ನಮ್ಮ ಅನ್ನದಾತರು, ನಾನು ನಿರ್ಮಾಪಕರು ಅಂತ ಯಾವತ್ತೂ ಕರೆಯಲ್ಲ, ನಮ್ಮ ಅನ್ನದಾತರು. ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಬಳಸ್ತಿದ್ದ ಪದ ಇದು, ಅನ್ನದಾತರು. ನಮ್ಮ ಅನ್ನದಾತರು ಜಗಣ್ಣವರು. ಜಗಣ್ಣವ್ರಿಗೆ ಒಳ್ಳೇದಾಗ್ಲಿ, ಈ ಸಿನಿಮಾ ಯಶಸ್ವಿ ಆಗ್ಲಿ, ಶುಭವಾಗ್ಲಿ ಅಂತ ನಾನು ಕೋರ್ತೇನೆ.
ಶುಭವಾಗ್ಲಿ.
ಹಾಗೆ ಈ ಚಿತ್ರದ ನಿರ್ದೇಶಕರು ನಮ್ಮ ಕಾಂತಣ್ಣ. Thank you sir. ಆ ಪುಸ್ತಕ ಕೊಡಿ, ಪುಸ್ತಕ ಕೊಡಿ. ಮಾದಪ್ಪನ ಮಾದೇಶ್ವರನ್ ಪುಸ್ತಕ. ಅಣ್ಣ ಇಬ್ರು ಕೈ ಜೋಡಿಸಿ ಕೊಡಿ. ಮಾದೇಶ್ವರನ್ ಪುಸ್ತಕ ಇದು. ನಮ್ಮ ಮನೆ ದೇವರು ಮಲೈ ಮಾದೇಶ್ವರ ಮಾದಪ್ಪ. ಮಾದಪ್ಪನ ಪಾದಕ್ಕೊಂದ್ಸಲ ಉಘೇನೆ ಉಘೇ ಮಾದೇಶ್ವರ, ಉಘೇ ಮಾಂತಮಲ್ಲಯ್ಯ. ಇವತ್ ನೋಡಿ ದೊಡ್ಡ ದೊಡ್ಡವರು ಅಣ್ಣ ಇದ್ದಾರೆ, ಲಯಣ್ಣ ಇದ್ದಾರೆ, ನಮ್ಮ ವಿಶೇಷವಾಗಿ ಮೀಸೆ ಆಂಜನಪ್ಪನವ್ರು ಸರ್ ಇದ್ದಾರೆ, ಅಲ್ಲಿ ನಮ್ಮ ಸ್ನೇಹಿತರುಗಳಾಗಿರ್ತಕ್ಕಂಥ ಅರವಿಂದ್ ಇದ್ದಾರೆ, ಗಂಗಾಧರ್ ಇದ್ದಾರೆ, ಈ ಕಡೆ ನಮ್ಮ ತ್ಯಾಗರಾಜು,
ಶಿವಕುಮಾರ ಆರಾಧ್ಯ ಇದ್ದಾರೆ.
ಇದೆ ಸರ್, ಇಲ್ಲ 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 ಸರ್.
ಶಿವಕುಮಾರ ಆರಾಧ್ಯ ಈ ಕಡೆ ಬನ್ನಿ ಸರ್,
ಸರ್,
ನೀವ್ ಯಾಕೆ ಗುರುಗಳೇ,
ಶಿವಕುಮಾರ ಆರಾಧ್ಯ
ನೀವೆಲ್ಲ ಒಯ್ತೀರಾ?
ಅಲ್ಲ ವಯಸ್ಸಾದ್ಮೇಲೆ ಒಂದ್ ಲಕ್ಕಿ ಅಂತ ಇರ್ತದೆ, ಈ ಟೈಮಲ್ಲಿ ಯಾಕೆ ಮಾರಿ ಆಯ್ತೀರಿ?
ಉಮೇಶ್ ಇದ್ದಾರೆ, ಆನಂದ್ ಇದ್ದಾರೆ.
ಹೀರೋಯಿನ್ಗಳು ಬರಲ್ವಲ್ಲಪ್ಪ, ಎಲ್ಲ ಓಡೈತೀರಲ್ಲೇ. ನಿಮ್ನ ನಿಮ್ನೆಲ್ಲ ಹುಡ್ಕೊಂಬರೋಣ.
ಆಮೇಲೆ ಇನ್ಯಾರು ಬನ್ನಿ ವಿಶೇಷವಾಗಿ ಬಾಮ್ಮ ಬಾಮ್ಮ.
ಬಾ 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 ಈ ಕಡೆ ಬಾ.
ಪ್ರೊಡ್ಯೂಸರು.